7/6/2025ರಂದು ಸುನೀತಾ ಸೋಲಂಕರ್ ಅನ್ನೋರು ನಮ್ಮ ಚಡಚಣ ಪೊಲೀಸ್ ಠಾಣೆಗೆ ಬಂದು ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಇವರು ಈಗ ಮೃತನಾದಂತಹ ಬೀರಪ್ಪ ಸೋಲಂಕರ್ ಅನ್ನೋನನ್ನು 17 ವರ್ಷದ ಹಿಂದೆ ಮದುವೆ ಆಗಿರ್ತಾರೆ. ಮದುವೆ ಆದಮೇಲೆ ಇವರು ಮೀರಜ್ಗೆ ಹೋಗ್ಬಿಟ್ಟು ಅಲ್ಲಿ ನೆಲೆಸಿ ಅಲ್ಲಿ ಒಂದು ಹೋಟೆಲ್ ಉದ್ಯಮವನ್ನು ಪ್ರಾರಂಭ ಮಾಡಿರ್ತಾರೆ. ಸೊ ಇತ್ತೀಚೆಗೆ ಇವ್ರಿಗೆ ಇಬ್ಬರು ಮಕ್ಕಳಿದ್ದು, ಇತ್ತೀಚೆಗೆ ಈಗೇನು ಮೃತನಾದಂತಹ ಬೀರಪ್ಪ ಸೋಲಂಕರ್ ಏನಿದ್ದಾನೆ ಇವಂದು ಕೂಡ ಇಲ್ಲಿ ಶಿರಡಾನ್ ಗ್ರಾಮದಲ್ಲಿ ಅವನದು ಜಮೀನು ಇರೋದ್ರಿಂದ ಬಿತ್ತನೆ ಮಾಡಬೇಕು ಅಂತಂಥೇಳಿ ಈಗ ದಿನಾಂಕ 7/6/2025ರಂದು ಬೆಳಗಿನ ಜಾವ 5 ಗಂಟೆಗೆ ಮೀರಜ್ ಬಿಟ್ಟು ತನ್ನ ಊರಿಗೆ ಬಂದಿರ್ತಾನೆ. ಹೊಲದಲ್ಲಿ ಬಿತ್ತನೆ ಮಾಡಬೇಕು ಅಂತೇಳಿ ಬಿತ್ತನೆ ಬೀಜನೂ ತಂದಿರ್ತಾನೆ. ಅವತ್ತಿನ ದಿನ ಅವರ ಕಾಕ ಆದಂತಹ ಅಮೋಘ ಸಿದ್ಧ ಸೋಲಂಕರ್ ಜೊತೆಗೆ ಬೆಳಗಿನ ಹೊತ್ತು ಕೂಡ ಜಗಳ ಆಗಿರುತ್ತೆ. ಇವರ ಮಧ್ಯೆ ಈ ದಾರಿಗೋಸ್ಕರ ಮತ್ತು ಆಸ್ತಿಗೋಸ್ಕರ ಜಗಳ ವ್ಯಾಜ್ಯ ಮುಂಚೆಂತರೂ ಇರುತ್ತೆ ಅಂತಂತೇಳಿ ಹೇಳಿದ್ದಾರೆ. ಸೊ ಮಧ್ಯಾಹ್ನದ ಹೊತ್ತು ಈ ಅಮೋಘ ಸಿದ್ಧ ಏನು ಮಾಡಿರ್ತಾನೆ, ಈಗ ಮೃತನಾದಂತಹ ಬೀರಪ್ಪ ಸೋಲಂಕರ್ ಅವರ ತಂದೆ ತಾಯಿಗೆ ಅವಾಚ್ಯವಾಗಿ ಬೈದಿರ್ತಾನೆ. ಸೊ ಹಾಗಾಗಿ ಬೀರಪ್ಪ ಅಮೋಘ ಸಿದ್ಧನ ಹತ್ರ ಬಂದು ಯಾಕೆ ಈ ರೀತಿ ಬೈತಾ ಇದೀಯಾ ಅಂತಂತೇಳಿ ಬಡಿಗೆ ಯಂತ್ರ ಫಸ್ಟ್ ಹೊಡಿತಾನೆ. ಸೊ ಅಮೋಘ ಸಿದ್ಧನ ಕೈಯಲ್ಲಿ ಕುಡುಗೋಲಿರುತ್ತೆ, ಅದೇ ಕುಡುಗೋಲನ್ನ ತಗೊಂಡು ಕತ್ತಿಗೆ ಬೀಸಿದಾಗ ಅವನು ಸ್ಪಾಟಲ್ಲೇ ಡೆತ್ ಆಗುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಚಡಚಣ ಪೊಲೀಸ್ ಠಾಣೆಯಲ್ಲಿ crime number 84/25 under section 103 clause 1 BNS ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಪಿಯನ್ನು ಬಂಧಿಸಲಾಗಿದೆ. ತನಿಖೆ ಮುಂದುವರಿತಾ ಇದೆ. 7/6/2025ರಂದು ಸುನೀತಾ ಸೋಲಂಕರ್ ಅನ್ನೋರು ನಮ್ಮ ಚಡಚಣ ಪೊಲೀಸ್ ಠಾಣೆಗೆ ಬಂದು ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಇವರು ಈಗ ಮೃತನಾದಂತಹ ಬೀರಪ್ಪ ಸೋಲಂಕರ್ ಅನ್ನೋನನ್ನು 17 ವರ್ಷದ ಹಿಂದೆ ಮದುವೆ ಆಗಿರ್ತಾರೆ. ಮದುವೆ ಆದಮೇಲೆ ಇವರು ಮೀರಜ್ಗೆ ಹೋಗ್ಬಿಟ್ಟು ಅಲ್ಲಿ ನೆಲೆಸಿ ಅಲ್ಲಿ ಒಂದು ಹೋಟೆಲ್ ಉದ್ಯಮವನ್ನು ಪ್ರಾರಂಭ ಮಾಡಿರ್ತಾರೆ. ಸೊ ಇತ್ತೀಚೆಗೆ ಇವ್ರಿಗೆ ಇಬ್ಬರು ಮಕ್ಕಳಿದ್ದು, ಇತ್ತೀಚೆಗೆ ಈಗೇನು ಮೃತನಾದಂತಹ ಬೀರಪ್ಪ ಸೋಲಂಕರ್ ಏನಿದ್ದಾನೆ ಇವಂದು ಕೂಡ ಇಲ್ಲಿ ಶಿರಡಾನ್ ಗ್ರಾಮದಲ್ಲಿ ಅವನದು ಜಮೀನು ಇರೋದ್ರಿಂದ ಬಿತ್ತನೆ ಮಾಡಬೇಕು ಅಂತಂಥೇಳಿ ಈಗ ದಿನಾಂಕ 7/6/2025ರಂದು ಬೆಳಗಿನ ಜಾವ 5 ಗಂಟೆಗೆ ಮೀರಜ್ ಬಿಟ್ಟು ತನ್ನ ಊರಿಗೆ ಬಂದಿರ್ತಾನೆ. ಹೊಲದಲ್ಲಿ ಬಿತ್ತನೆ ಮಾಡಬೇಕು ಅಂತೇಳಿ ಬಿತ್ತನೆ ಬೀಜನೂ ತಂದಿರ್ತಾನೆ. ಅವತ್ತಿನ ದಿನ ಅವರ ಕಾಕ ಆದಂತಹ ಅಮೋಘ ಸಿದ್ಧ ಸೋಲಂಕರ್ ಜೊತೆಗೆ ಬೆಳಗಿನ ಹೊತ್ತು ಕೂಡ ಜಗಳ ಆಗಿರುತ್ತೆ. ಇವರ ಮಧ್ಯೆ ಈ ದಾರಿಗೋಸ್ಕರ ಮತ್ತು ಆಸ್ತಿಗೋಸ್ಕರ ಜಗಳ ವ್ಯಾಜ್ಯ ಮುಂಚೆಂತರೂ ಇರುತ್ತೆ ಅಂತಂತೇಳಿ ಹೇಳಿದ್ದಾರೆ. ಸೊ ಮಧ್ಯಾಹ್ನದ ಹೊತ್ತು ಈ ಅಮೋಘ ಸಿದ್ಧ ಏನು ಮಾಡಿರ್ತಾನೆ, ಈಗ ಮೃತನಾದಂತಹ ಬೀರಪ್ಪ ಸೋಲಂಕರ್ ಅವರ ತಂದೆ ತಾಯಿಗೆ ಅವಾಚ್ಯವಾಗಿ ಬೈದಿರ್ತಾನೆ. ಸೊ ಹಾಗಾಗಿ ಬೀರಪ್ಪ ಅಮೋಘ ಸಿದ್ಧನ ಹತ್ರ ಬಂದು ಯಾಕೆ ಈ ರೀತಿ ಬೈತಾ ಇದೀಯಾ ಅಂತಂತೇಳಿ ಬಡಿಗೆ ಯಂತ್ರ ಫಸ್ಟ್ ಹೊಡಿತಾನೆ. ಸೊ ಅಮೋಘ ಸಿದ್ಧನ ಕೈಯಲ್ಲಿ ಕುಡುಗೋಲಿರುತ್ತೆ, ಅದೇ ಕುಡುಗೋಲನ್ನ ತಗೊಂಡು ಕತ್ತಿಗೆ ಬೀಸಿದಾಗ ಅವನು ಸ್ಪಾಟಲ್ಲೇ ಡೆತ್ ಆಗುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಚಡಚಣ ಪೊಲೀಸ್ ಠಾಣೆಯಲ್ಲಿ crime number 84/25 under section 103 clause 1 BNS ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಪಿಯನ್ನು ಬಂಧಿಸಲಾಗಿದೆ. ತನಿಖೆ ಮುಂದುವರಿತಾ ಇದೆ.